Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಬನ್ನಿ, ಇವತ್ತು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ನೋಡ್ಕೊಂಬಂದ್ವಿ
ಪ್ಲೇಸ್ ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತ ಹೇಳಿ.
ಮದ್ದಿ ಮರ ಇವತ್ತು ನೋಡಿದೆ ನಾನು.
ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಿಮಗೆ.
ಒಳ್ಳೆ ಚಿಕ್ಕಮಂಗ್ಳೂರು ನೋಡ್ದಂಗೆ ಆಗ್ತೈತೆ, ಅಷ್ಟು ಚೆನ್ನಾಗೈತೆ. ಗ್ರೀನರಿನೂ ಹಂಗೆ ಐತೆ. ಈ ಸತಿ ಈಗ ಜಸ್ಟ್ ಮಳೆ ಬಂದು ಹೋಗೈತಿ. ಬೆಟ್ಟಕ್ಕೆ ದಾರಿ ಅಲ್ಲೇ ಐತ್ರಿ, ಈ ಕಡೆ ಈ ಕಡೆ ಈ ಕಡೆ ಅಲ್ಲಿ ಬೋರ್ಡ್ ಹಾಕ್ಯಾರ ನೋಡಿ.
ಬೆಟ್ಟಕ್ಕೆ ದಾರಿ ಆ ಕಡೆ ಐತೆ, ಆ ಕಡೆ ಐತೆ, ಆ ಕಡೆ ಐತೆ.
ಏ ಹುಷಾರ್, ನಿಧಾನಕ್ಕೆ ಹೋಗು, ಡೌನ್ ಇಲ್ಲ ರೀ. ಹ್ಞೂ, ಯಾವ ಸ್ಪೀಡ್ ಬರ್ತೀಯಲ್ರಿ ನೀವು. ಬೆಟ್ಟಕ್ಕೆ ದಾರಿ ಇಲ್ಲೇ ಐತಿ. ಆ ಕಡೆಗೆ ಹೋದೆ, ಎಷ್ಟು ಚೆನ್ನಾಗಿ ಕಾಣಿಸಕತ್ತೈತೆ ಅಲ್ಲಿ ಮೂಡಕ್ ಮ್ಯಾಗ ತುದಿಗೆ.
ಅಮ್ಮ, ಒಬ್ರು ಇಲ್ವಲ್ಲಮ್ಮ?
ಎಲ್ಲಿ ಒಬ್ರು ಇಲ್ಲ.
ಒಬ್ರು ಬರೋದು ಹೋಗೋದು ಇಲ್ವಲ್ಲ?
ಇಂಥ ಮಳೆಗಾಲದಲ್ಲಿ ಎಲ್ಲಿ ಬರ್ತಾರಮ್ಮ? ಇದೇನು ಅಷ್ಟು ಫೇಮಸ್ ದೇವಸ್ಥಾನಗಳಲ್ಲಲ್ಲ.
ಬಲಕ್ಕೆ ತಿರುಗಿ, ನಂತರ ಬಲಕ್ಕೆ ತಿರುಗಿ.
ಎಲ್ಲ ದಾರಿ ಎಷ್ಟಪ್ಪ ಐತ್ರಿ ಇದು ರೋಡು. ಸಖತ್ ಪ್ಲೇಸ್ ನೋಡ್ರಿ. ಆದ್ರ ಅದಲ್ರಿ ವಿಷಯ ಮತ್ ಬಲಕ್ಕ
ಬಲಕ್ಕೆ ತಿರುಗಿ.
ಆ,
ಇದೇನೋ ಬಂತಲ್ಲ ಇಲ್ಲಿ.
ಇದಾ?
ಪಾದರಕ್ಷೆಗಳನ್ನು ಏನೋ ಬಂತಪ್ಪ ಇಲ್ಲಿ. ಎಷ್ಟು ಅಪ್ಪಲ್ಲಿದೆ ನೋಡವ ಈಗ.
ಓಹೋ ಹೋ.
ನೋಡ್ರಿ ಎಷ್ಟು ಚೆನ್ನಾಗೈತಿ.
ಯವ್ವಾ,
ಇಲ್ಲಿ ನೋಡಿ ಎಷ್ಟು ಕೆಳಗೆ ಹೋದೆವು. ನವಿಲ್ ನೋಡಿ ಚಿನ್ನಿ, ಅಲ್ಲಿ ಅಲ್ಲಿ ಕೆಳಗೆ ಕಾಣಿಸ್ತಿಲ್ವಾ?
ಎಲ್ಲಮ್ಮ? I, ಇಷ್ಟೊಂದೈತೆ.
ಮೂರ್ ನಾಲ್ಕಿದೆ ನೋಡಲ್ಲಿ. ನೋಡಿ ನವಿಲ್.
ಹ್ಞೂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಿಂಗೆ ಹೋಗ್ಬೇಕು.
ಸೇಮ್ ಚಿಕ್ಕಮಗಳೂರು.
ಎದುರುಗಡೆ ನೋಡಿ ಏನು ಕಾಣಿಸಲ್ಲ, ಸಖತ್ ಮೋಡ ಆಯ್ತು ಮತ್ತೆ.
ಅದೇ ಅದೇ ಸೇಮ್ ಚಿಕ್ಕಮಗಳೂರು. ಡಿಟ್ಟೋ ಡಿಟ್ಟೋ ಚಿಕ್ಕಮಗಳೂರು ಇದ್ದಂಗೆ ಐತಿ, ಏನೂ ಡಿಫ್ರೆನ್ಸೇ ಇಲ್ಲ. ಮಳೆ ಆಗಿರೋದಕ್ಕೂ ಬೈಕ್ ತೊಗೊಂಬರ್ಬೇಕಿಂತಲ್ಲಿ ಸಖತ್ತಾಗಿರ್ತಲ್ಲೇನ್ರಿ.
ಹಾಂ, ಎಷ್ಟು ಹೈಟ್?
ಆದ್ರೆ ಹೈಟಲ್ಲಿದೆ, ಸಿಕ್ಕಾಪಟ್ಟೆ ಹೈಟಲ್ಲಿದೆ.
ಸಖತ್ ಹೈಟ್ ಐತಿ,
ಅದೇ ಇದಕ್ಕೆ ಹೋಗ್ತೀವಲ್ರಿ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು.
ಅದಕ್ಕಿಂತ ಹೈಟ್ ಐತಿ ರೋಡ್.
ಹೌದಾ?
ಹಾಂ, ಅದು ಸಾಗುವಾಗ ಐತಿ, ಇಷ್ಟು ಇದಿಲ್ಲ.
ಸ್ವಲ್ಪ ಹೈಟನೇ ಐತಿ, ರೋಡನ ಹೈಟ್ ಐತಿ. ಕಾರ್ ಹತ್ತ ಹೋಗ್ತು ಬ್ಯಾಕ್ ಕೈಯ ಆತೈತಿ. ಹೌದಲ್ರಿ,
ಹಾಂ, ಅಂದ್ರೆ ಎದುರುಗಡೆ ಯಾರು ಬರ್ತಾರ ಒಂದು ಭಯ.
ಚೆನ್ನಾಗೈತಿ. ನೇಚರ್ ನೋಡಕ್ ಚೆನ್ನಾಗೈತಿ. ನೇಚರ್ ಪ್ರಿಯರ್ ಬರ್ಬೇಕು ಇಲ್ಲಿ, ಸಖತ್ ಖುಷಿ ಕೊಡುತ್ತೆ.
ಎಲ್ಲ ನೇಚರ್ ಪ್ರಿಯ.
ಹೌದು ಅಲ್ಲ ಅಂತ ಹೇಳ್ದವ್ರು ಯಾರು? ನೋಡ್ರಿ ಹೆಂಗೈತಿ ಅಂತೇಳಿ.
ನಿಧಾನಕ್ಕೆ ಹೋಗ್ರಿ, ಯಾಕೆ ಅಷ್ಟೊಂದು ಸ್ಪೀಡಾಗಿ ಹೋಗ್ತೀಯ? ರೋಡೇ ಕಾಣಿಸಲ್ಲ ಹಂಗೆ ಐತೆ.
ಹಾಂ, ನೋಡು ಬೋರ್ಡೆಲ್ಲ ಮುಚ್ಕೊಂಡು
ಮುಚ್ಚೈತಿಲ್ಲ ಐತೆ. ಮಳೆ ಮಹದೇಶ್ವರ ದೇವಸ್ಥಾನ ಕಾಣಿಸೇ ಬಿಡ್ತಲ್ಲ.
ಎದುರುಗಡೆ ನೋಡಪ್ಪ, ಕಾಣಿಸ್ತಿದ್ದಾರೆ ನೋಡಿ, ಇದೆ ಸ್ವಾಮಿಗಳು.
ಓ ಹೋ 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 ಹೋ, ಹಂಗಿತ್ತು ನೋಡ್ರಿ.
ಕೊನೆಗೂ ಸಿಕ್ತು,
ಎಷ್ಟು ಹೈಟಲ್ಲಿ ಐತಿ ದೇವಸ್ಥಾನ, ಅಲ್ಲೇ ಕಾಣಿಸ್ತಾ ಐತೆ ನಮಗೆ ಅಲ್ಲಿ ಬರ್ಬೇಕಾದ್ರೆ. ನೀವು ವಾವ್, ಇಲ್ಲಿ ನೋಡ್ರಿ ಹಿಂಗೈತಿ. ಬಟ್ ಮೊಬೈಲ್ನಾಗ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ ನೋಡೋಕೆ ಮಾತ್ರ ಸಖತ್ತಾಗೈತಿ. ಬರ್ರಿ ಒಳಗೆ ಹೋಗಿ ದರ್ಶನನ ಮಾಡಮ್ಮಂತ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಇಲ್ಲಿ. ಹ್ಞೂ, ಮಳೆ ಸ್ಟಾರ್ಟಾ?
ಬಂದ್ವಿ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಿಂತು. ಇದು ಗಿಡದ ನೀರು ಅನ್ಸುತ್ತದೆ. ಕೈ ಕಾಲು ಸ್ಲಿಪ್ ಆಗಂಗೆ ಕರೆಕ್ಟು.
ಹಾಂ ಹಾಂ,
ಕೈ ಇದು ಹಿಡ್ಕೊಂಡು ಹತ್ತಮ್ಮ,
ಓ ಹೋ,
ಹೈಟ್ ಜಾಸ್ತಿ ಐತಲ್ಲ.
ಹೈಟ್ ಸಖತ್ ಹೈಟು.
ಅಲ್ಲಿ ನೋಡ್ರಿ ಆ ಕಡೆ ತೋರ್ಸಿ ಹಂಗೆ.
ಓ, ಇವರೇ ಮಳೆ ಮಲ್ಲೇಶ್ವರ ಸ್ವಾಮಿ.
ಮಳೆಗಾಲ ಸಖತ್ ಕಾಣಿಸುತ್ತೆ ಅನ್ಸುತ್ತೆ ರೀ, ನೀರೆಲ್ಲ ಹಿಂಗೆ ಬರ್ತಿರುತ್ತಲ್ಲ.
ಹಾಂ ಹಾಂ ಹಾಂ, ಅಲ್ಲಿ ನೋಡಿ ಫಾಗ್ ಮೊಬೈಲಲ್ಲಿ ಕ್ಲಿಯರಿಟಿ ಕಾಣ್ತಾ ಇಲ್ಲ, ಕ್ಯಾಪ್ಚರ್ ಆಗಲ್ಲ.
ಹಾಂ, ಅಲ್ಲ ಮಳೆ ಬಂದಾಗ ಜೀವ ಕೈ
ಅಲ್ಲಿ ನೋಡಿ ಫಾಗ್ ಹೆಂಗೆ ಕಾಣಿಸ್ತೈತೆ.
ಚೆನ್ನಾಗಿ ಇಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿಂದ ಬಂದಿಲ್ಲ ಆ ರೀತಿ
ವಾ ಸೂಪರ್ ಕ್ಲೈಮೇಟ್. ಹಾಂ, ಕಾರ್ ಬರ್ತೈತಲ್ಲ ಅಲ್ಲಿ,
ಕೆಳಗಿಂದ ಮಾಡ್ಕೊಂಡು ಅನ್ಸುತ್ತೆ. ಅವ್ವ ಸರಿ
ಸೂಪರ್. ನಿಸರ್ಗದ ಮಡಿಲಲ್ಲಿ ನೀ ಹೇಳ್ದಲ್ಲ ನಿಸರ್ಗ ಪ್ರಿಯರು ಬರ್ಬೇಕು ಅಂತೇಳಿ.
ಹ್ಞೂ ಇಲ್ಲ, ನಿಜ ನೇಚರ್ ಮಾತ್ರ ಸಕ್ಕತ್ತಾಗೈತೆ.
ಹಾಂ, ಅಲ್ಲಿ ಫ್ಯಾನ್ ನೋಡ, ಅಲ್ಲಿ ಫ್ಯಾನ್.
ಅಲ್ಲಿ ನೋಡಿ ಫಾಗ್ ಹೆಂಗೆ ಹೋಗ್ತೈತೆ ಕಾಣಿಸ್ತಾನೆ ಅಲ್ಲಿ ಫ್ಯಾನ್ ಫಾಗ್ ಹೆಂಗೆ ಹೋಗ್ತಾ ಇದ್ದ ದಬ ದಬ ದಬ.
ಹಾಂ, ಫಾಗ್ ಮುಚ್ಕೊಂಡೈತೆ, ಕಾಣಿಸ್ತೈತೆ.
ಈ ಕಾರಿಗೂ ಎಲ್ಲಿ ಬಿದ್ಬಿಡ್ತೀವಿ ಅನ್ನೋ ಥರ ಫೀಲ್ ಆಗಲ್ಲ ಆಗುತ್ತೆ. ಯಾಕಂದ್ರೆ ಒಂದು ಹಿಡ್ಕೋಬೇಕು ಕೈ ಗ್ರಿಪ್ಪಿಗೆ.
ಈಗ ಇಲ್ಲೂ ಫ್ಯಾನು, ಎರಡು ಕಡೆ ಫ್ಯಾನು, ಎರಡು ಫ್ಯಾನಿನ ಮಧ್ಯೆ
ಇಲ್ಲಿ ನೋಡು
ಶಿವ. ಇದು ಇದನ್ನು ಮಾಡಿದಾರೆ ಅವ್ರಿಗೆ ಅಲಂಕಾರ ಮಾಡೋಕ್ಕೆ ಪೈಪ್ಗಳು ಬಿಟ್ಕೊಂಡಿದ್ದಾರೆ, ಇದ್ರ ಮೇಲೆ ಹಾಕಿ ಸಪೋರ್ಟಿಗೆ ಮೇಕ್ ಹತ್ತಕ್ಕೆ.
ಹಾಂ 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 ಹಾಂ, ಹತ್ತೋರ್ ಗ್ರೇಟ್ ಇದ್ರ ಮೇಲೆ ಹತ್ತೋರು.
ಆ ಕಡೆ ಈ ಕಡೆ.
ಪೇಂಟ್ ಗಿಂಟ್ ಎಲ್ಲ ಹೆಂಗೆ ಮಾಡಿರ್ಬೇಕು.
ಹಾಂ, ಒಬ್ಬೊಬ್ಬರು ನಂದಿ ನಂದಿ ಇದ್ದಾರೆ ಆ ಕಡೆ ಈ ಕಡೆ. ಎಡಬಲ
ಆ ಕಡೆ ಮುಂದೆ ಕಾಣಿಸೋದು
ಎಡಬಲ ನಂದಿ
ನೋಡ್ರಿ. ಇಲ್ಲಿ ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ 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 ದೂರ ಬಂದು ಹಿಂಗೆ ಸೈಡಿಗೆ ಹಂಗೆ ಕಾಣ್ತು ಮಾಡಿದೆ.
ಮಾಡಿದ್ದೀನಿ. ಹಾಂ, ಎದುರುಗಡೆ ನಿಂತ್ಕೊಂಡು ಮಾಡೋಣ.
ನಾವು ಎಷ್ಟು ಹೈಟಲ್ಲಿದ್ದೀವಲ್ಲ, ಹೆದರ್ಕೊಂಡು ಹೆದರ್ಕೊಂಡು ಆ ಕಡೆಗೆ ಹೋಗ್ತೀವಿ. ಅಮ್ಮ ನೋಡೋಕೆ ಕಾಲು ಕೈಯಲ್ಲಿ ನಡಕ್ಕೆ
ಭಯ ಆಗತ್ತೆ ಸಖತ್.
ಕೆಲಸ ಮಾಡ್ತೀವಿ ಬೇಡ.
ಚೆನ್ನಾಗಿ ಮಾಡಿದ್ರು. ಆ ಕಡೆಯಿಂದ ಮೇಲತ್ತು ಬರೋಕ್ಕೆ, ಈ ಕಡೆಯಿಂದ ಕೆಳಗಿಳಿದು ಹೋಗೋಕ್ಕೆ.
ಹೆಂಗ್ ಮಾಡಿರ್ಬೇಡ ಅಮ್ಮ.
ಫಾಸ್ಟಾಗಿ ಬರ್ಬೇಕು.
ಆಗಲ್ಲ, ಫಾಸ್ಟಾಗಿ ಬರೋದು ಇಷ್ಟು ಹೈಟಿಂದ ಫಾಸ್ಟಾಗಿ ಬರೋಕೆ.
ಕಾಲು ಸ್ಲಿಪ್ ಆಗ್ತಾವ, ಕಾಲು ಸ್ಲಿಪ್ ಆಗ್ತಾವ. ಹಾಂ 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 ರೈಟ್. ಗಾಳಿಗೆ ತ್ರಿಶೂಲ, ಡಮರುಗ.
ಸಿಕ್ಕಾಪಟ್ಟೆ ಗಾಳಿ ಅಲ್ಲ, ಫುಲ್ ಗಾಳಿ, ಕೂದಲೆಲ್ಲ ಫುಲ್ ಇದಾಗಿ ಹೋಗ್ಬಿಟ್ಟು.
ಓ ವಿಪರೀತ ಗಾಳಿ.
ಫುಲ್ ಹೈಟಲ್ಲಿ ಐತಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಗಾಳಿ. ಸಖತ್ ಚೆನ್ನಾಗಿತ್ತು ನೋಡ್ರಿ, ಇಷ್ಟ ಆಯ್ತು ನನಗೆ. ಇಷ್ಟು ಹತ್ತಿರದ ಪ್ಲೇಸ್ ಇದೆ ನಂಗೆ ಗೊತ್ತಿರಲಿಲ್ಲ.
ಬರೀ ಇಷ್ಟ ಅಲ್ಲ, ಸಖತ್ ಇಷ್ಟ ಅದು.
ಚೆನ್ನಾಗಿತ್ತು. ಈಗ ಜಸ್ಟ್ ಒಂದು ಕೊಡ್ತೀನಿ. ಹಿಂದ್ಗಡೆ ಎಲ್ಲ ಐತಿ,
ಕಾಣಿಸ್ತದೆ ಚೆನ್ನಾಗಿ.
ಕಾಣಿಸ್ತೈತಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಎಲ್ಲಿಂದನೇ ಕಾಣಿಸುತ್ತೆ. ಅದೇನೋ ಮಾಡ್ಕೊಂಡಿದ್ದೀನಿ ಒಳಗಡೆ.
ಈಗ ಮತ್ತೆ ಬೇರೆ ಕಡೆ ಹೋಗೋದು.
ಹೊಂಟದ.
ನೋಡ್ರಿ, ಮಳೆಯಲ್ಲಿ ಕೈ ಕೊಡೋದು ಇದು ಮಾಡುತ್ತೆ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ.
ಪರವಾಗಿಲ್ಲ.
ಪುಷ್ಪಗಿರಿಲಿ ಒಂದು ಸ್ವಲ್ಪ ಬಂತು, ಅದಾದ್ಮೇಲೆ ಏನು ಜಾಸ್ತಿ ಕಿರಿಕಿರಿ ಮಾಡಿಲ್ಲ. ಎಲ್ಲ ಕಡೆ ಇದ್ರೆ ಜಿಟಿ ಜಿಟಿ ಅನ್ನಂಗೆ ಐತೆ, ಒಂಥರ ಚೆನ್ನಾಗೈತೆ.
ಅದೇ ಅಷ್ಟು ಬಂದ್ರೆ ಏನು ಅನ್ಸಲ್ಲ.
ಚೆನ್ನಾಗೈತೆ ನೋಡೋಕ್ಕೂ ಒಂಥರ ಖುಷಿ ಆಗುತ್ತೆ. ಫುಲ್ ಜನ ನೋಡ್ರಿ ಎಲ್ಲ ಕಡೆ. ನೀರು ಮಧ್ಯಾಹ್ನ ಸೇತುವೆ ಇರೋದು ನೈನ ಇದು, ಬಟ್ ನೀರು ಕಡಿಮೆ ಐತಿ.
ನೀರು ಕಡಿಮೆ ಐತೆ
ಹ್ಮ್.
ನೀರು ಕಡಿಮೆ ಇರೋದ್ರಿಂದ ಹಂಗೆ ಅನಿಸ್ತೈತಿ.
ನೀರ್ ಜಾಸ್ತಿ ಇದಾಗ ಮೇಲ್ ಬರುತ್ತೇನಾ?
ಇಲ್ಲ, ನೀರು ಇಲ್ತಾನೆ ಎಲ್ಲ ಬಂದಿರುತ್ತಲ್ಲ ಕೆಳಗಡೆ, ಹಿಂಗೆ ಅದು ಅಂಡರ್ಗ್ರೌಂಡ್ ಅಮ್ಮ ಇದು, ಕೆಳಗಡೆ ಪಾಸ್ ಆಗ್ತಿರುತ್ತೆ ನೀರು.
ಜಾಸ್ತಿ ಬರುತ್ತಾ?
ಹ್ಮ್.
ಅವಾಗ ಮಧ್ಯ ಸೇತುವೆ ಕಂಡಂಗೆ ಕಾಣಿಸುತ್ತೆ.
ಇಲ್ಲ, ಇದು ನೀರು ಬಸ್ ಆಗಲ್ಲ ಇದು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಪಾಸ್ ಆಗಲ್ಲ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಹೋಗಿ ಬೋಟ್ ಬಿಟ್ಟಿರಲ್ಲ ಅಲ್ಲಿ.
ನೀರ್ಗಾರ ಬಂದೆ ನೋಡಪ್ಪ ಅಂತೂ ಇಂತೂ.
ಯಾವ್ದಿದು, ಯಾವ ದೇವಸ್ಥಾನ?
ಕೋಣಾಪುರ ರಂಗನಾಥ ಸ್ವಾಮಿ ಟೆಂಪಲ್.
ಫೋಟೋ ಶೂಟ್ ನಡೆದೈತೆ ಅಲ್ಲಿ, ಕೋಣಾಪುರ ರಂಗನಾಥ ಸ್ವಾಮಿ ಟೆಂಪಲ್. ಜನ ಎಷ್ಟು ಜನ ಬರ್ತಾರೆ ನೋಡಿ ಅದ್ರ.
ಅಯ್ಯೋ, ಅದೇ ಹೆಂಗ್ ತೆಗಿಯತ್ತ ನೋಡಿ.
ಫೋಟೋ ಶೂಟ್ ನಡ್ದೈತೆ ನೋಡ್ರಿ. ಎಲ್ಲ ಮಕ್ಕಳು ಸ್ಕೂಲ್ ರಜೆ ಇರುತ್ತಲ್ಲ, ಎಲ್ಲ ಕರ್ಕೊಂಡು ಕರ್ಕೊಂಡ್ ಬರ್ತಾರೆ.
ಮಮ್ಮಿ, ಏನದು?
ಚೆನ್ನಾಗಿತ್ತು.
ಚೆನ್ನಾಯ್ತಾ?
ನೀರಿದ್ದಾಗ ಹಸಿರಿದ್ದಾಗ ನೋಡಿ, ಭಾಳ ಬಿಸಿಲು.
ಯಾವಾಗ?
ಅಲ್ಲ.
వస్తుంది. లైటింగ్ ఇట్లా పడింది కదా, మధ్యాహ్నం అయింది కదా, అప్పటికి ఉంటాను.
ನೋಡಿ, ಆ ಕಡೆ ಸಿಗ್ನಲ್ ಕೈಗೆ ಕಾರು.
ಇಲ್ಲಿ ಹುಡುಗರು ಜಾಸ್ತಿ ಇದಾವಲ್ಲ, ಬರ ಕೊಡ್ತೈತೆ ನಿಂಗೆ. ಅಲ್ಲೇ ಎಲ್ಲಾರ್ದು ಹಾಕ್ಬೇಕಿತ್ತು ನಾನು, ಅಂದ್ರೆ ಚೆನ್ನಾಗಿ ಬರೋದು.
ಏನಾಗಲ್ಲ, ಏನಾಗಲ್ಲ. ಮಳೆ ಮಳೆ ಬಂತು.
ಈಗ ಮಳೆ ಮಳೆ ಸ್ಟಾರ್ಟ್ ಆಯಿತು.
ಹಾಂ,
ಮತ್ತೆ ಡ್ಯಾಮ್ ನೋಡಕ್ ಹೋಗ್ಬೇಕು ಈ ಸದ್ ನಾವು.
ಇಲ್ಲೇ ಮಗ್ಲನೆ.
ಡ್ಯಾಮ್ ಮುಂದೆ ಐತಲ್ಲ, ಇಲ್ಲೇ ಐತಲ್ಲ, ಕೆಳಗೆ ಇಳಿದು ಪಟ ಪಟ ಅದಿಷ್ಟು ನೋಡಿಕೊಂಡು ಮತ್ತೆ
ಹ್ಞೂ.
ಜರ್ನಿ ಸ್ಟಾರ್ಟ್.
ಮತ್ತೆ ಜರ್ನಿ ಸ್ಟಾರ್ಟ್. ಬೇರೆ ಕಡೆ ಎಲ್ಲೆಲ್ಲಿ
ಮತ್ತೆ ಎಲ್ಲಿಗೆ ನೆಕ್ಸ್ಟ್?
ನೋಡುವ.
ನೋಡೋಣ, ಎಲ್ಲೆಲ್ಲಿ ಆಗುತ್ತೆ ಏನಾಗುತ್ತೆ, ಅಕ್ಕಪಕ್ಕ ಯಾವ್ಯಾವ ಸಿಗ್ತಾವೋ ಆಲ್ಮೋಸ್ಟ್ ಅಲ್ಲೆಲ್ಲ ನೋಡ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡೀವಿ ಇವತ್ತು.
ಹ್ಞೂ.
ಯಾವ್ಯಾವ ಅಥವಾ ಎಲ್ಲ ಅಷ್ಟು ಎಷ್ಟು ಪ್ಲೇಸ್ ಸಾಧ್ಯ ಆಗುತ್ತೆ ಅಷ್ಟು ನೋಡ್ಕೊಂಡು ಹೋಗೋದು ಇವತ್ತು. ಕತ್ಲೆ ಆದಮೇಲೆ ಊರು ಮುಟ್ಟೋದು ಇವತ್ತು.
ಹ್ಞೂ.
ಹಂಗೆ ಒಂಚೂರು ಮೇಲೆ ದೇವಸ್ಥಾನ ತೋರ್ಸಂಗಿತ್ತಂತ ಹಿಂಗೆ ಹೊಡ್ಸ್ ಕೈ. ಹಾಂ, ಕೈ ತೆಗಿ ಇಲ್ಲಿಗೆ. ಹ್ಞೂ, ಹಿಂಗೆ ಏನಿಲ್ಲ ದಾರಿ.
స్మైల్ కొట్టారు.
ಓ ಶಿಟ್.
ಫ್ರಂಟ್ ಎಲ್ಲ ಆನ್ ಮಾಡಬೇಕಾಗಿದ್ದು, ಬ್ಯಾಕ್ ಆನ್ ಮಾಡಬೇಕು.
ಹೆಂಗ್ ಬರ್ತೈತೆ ನೋಡಮ್ಮ.
ಕಾಣಿಸುತ್ತೆ ನಮ್ಮ ಅದ್ರಾಗ ಒಂಚೂರು ತಂದು ಕಟ್ ಮಾಡಿ. ಇವಾಗ ನಾವು ಅಲ್ಲಿ ಹೋಗೋದ
ಹ್ಞೂ.
ನೋಡಿ, ಅಲ್ಲಿಗೆ ಹೋಗೋಣ ಈಗ.
ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಜಿಟ್ಟಿ ಜಿಟ್ಟಿ ಬರ್ತೈತೆ ಮಳೆ. ನಮ್ಮ ಕಾರ್ನು ಟರ್ನ್ ಆಗ್ತೈತೆ ನೋಡ್ರಿ. ಹೋಗ್ಬಿಡೋಣ ಕೋಣಾಪುರ. ಹಾಂ, ಮಳೆ ಜೋರಾಯ್ತು.
ಮಳೆ ಜೋರಾಯ್ತು, ಮಳೆ ಜೋರಾಯ್ತು.
ಹೋಗೋದಿ ಕಾರ್ ನೆನೆಸ್ತೀವಿ ಇಲ್ಲ.
ಕಾರ್ ನೆನೆಸ್ತೀರಿ ನೀವು? ಹ್ಞೂ ಮತ್ತೆ.
ಮಳೆ ಜೋರಾಯ್ತು. ಅಲ್ಲೊಂಚೂರು ನೋಡ್ಕೊಂಡ್ ಬರೋವರೆಗೂ ವೇಟ್ ಮಾಡಿ ನಡೀತಿತ್ತು.
ಇಲ್ಲ.
ಈ ಕಡೆ ಬಾಬಾ, ಕೆಳಗಿಳಿಯೋದು, ಕೆಳಗಿಳಿಯೋಣ, ಕೆಳಗಿಳಿಯೋಣ.
ಅಲ್ಲಡಮ್ಮ, ಛತ್ರಿ ಹೋತು, ಛತ್ರಿ ಹೋತು.
ಓ ಆಯ್ತು, ಉಲ್ಟಾ ಆಯ್ತು ಛತ್ರಿ. ಛತ್ರಿ ಉಲ್ಟಾ ಆಯ್ತು. ಮಳೆ ಜೋರೈತೇನು?
ಇಲ್ಲ, ಅಂತೇನಿಲ್ಲ, ಸ್ವಲ್ಪ ಐತೆ.
ಛತ್ರಿ ಹಾಕೊಳುವಾ?
ನಾಲ್ಕು ಚಪ್ಪಲಿ.
ಅಂತ ಏನಿಲ್ಲ, ಒಂದು ಸ್ವಲ್ಪ ಐತೆ.
ನಂಗೆ ನೀರಿಗೆ ಇಳಿಯೋಕೆ ಹೆದರಿಕೆ ಈ ಸದ್ಯ.
ಅಯ್ಯೋ, ಅವತ್ತಿಂದ ಹಾಗೆ.
ಈ ನಮ್ನಿ ಮಳೆ ಗಾಳಿ ಐತೆ, ಹೆಂಗೆ ಇಳಿತೀಯ ನೋಡಲ್ಲಿ. ಆ ಕಡೆ ಮುಂದಕ್ಕೆ ಹಂಗೆ ಹಂಗೆ ಮುಖ ಮಾಡ್ತಾರ ಬ್ರಿ ಮುಂದಕ್ಕೆ. ಅದೇ ನಾವು ಹೋಗೋ ಮಂದಿ ಸದ್ಯ.
ಮಳೆ ಫುಲ್ಲು ಸ್ಟಾರ್ಟ್ ಆಯ್ತು.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದಾವೆ ಹುಡುಗರೆಲ್ಲ ಅಷ್ಟೋ. ಮಳೆ ಜೋರಾಯ್ತು ಪಾಪ.
ಛತ್ರಿ ಉಲ್ಟಾ ಐತೆ.
ಛತ್ರಿ,
ಛತ್ರಿ ಉಲ್ಟಾ ಹೋಯ್ತು. ಅಯ್ಯೋ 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 ಅಯ್ಯೋ, ಮಳೆ ಜೋರೈತೆ.
ಛತ್ರಿ.
ಅಯ್ಯಯ್ಯೋ, ಹೋಯ್ತು ಹೋಯ್ತು, ಒಂದು ಛತ್ರಿ ಹೋಯ್ತು. ಕತೆ.
ನೋಡಿ ಹೆಂಗೆ ಕಾಣಿಸ್ತದೆ ಮಳೆ.
ನಿಜ ಸಖತ್ತಿತ್ತು ಮಳೆ, ಫುಲ್ ಜೋರೈತಿ ಮಳೆ. ಮಳೆ ದಂಡಿಗೆ ಬಂದೀವಿ. ಯಾವ್ದಿದು? ಗೋರು ಡ್ಯಾಮ.
ಹ್ಞೂ.
ಒಂದೆರಡು, ಇನ್ನೊಂದೆರಡು, ಒಂದು ಸ್ವಲ್ಪ ಅಲ್ಲಿ. ಹೌದು.
ಅಮ್ಮ, ಅವ್ರು ನೋಡಿ ಮಳೆಲ್ಲ ಹೆಂಗ್ ಓಡಾಡ್ತವ್ರೆ ಅಲ್ಲಿ
ಹಾಂ
Goruru dam
ಅಲ್ಲಿ.
ಹಾಂ ಹಾಂ ಇಲ್ಲಿ ಇದು ಕಾಣಿಸಲ್ಲ.
back water, back water ಇದು.
ಇಲ್ಲಿ ಇಲ್ಲಿ ವೈಫ್ ಮಾಡ್ತಾರಲ್ಲ ನಿಮ್ಮ ಪಪ್ಪ ಕಾಣಿಸುತ್ತೆ, ಇಲ್ಲಿ ಕಾಣಿಸಲ್ಲ. ಮಳೆ ನೀರು ಬಂದಿತ್ತು ಅಲ್ಲೆಲ್ಲ ಕೇಳಿದ್ದು. ಈ ಕಡೆ ಇಲ್ಲಿ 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 ನೋಡಿ ನನ್ನ ಪಕ್ಕ ಕಡೆ.
ಹ್ಞೂ.
ಆ ಕಾರ್ ನಿಂತಲ್ಲ, ಅದಕ್ಕಿಂತ ಮುಂಚೆ ಹೋಗಿ ಒಂದು ಸ್ವಲ್ಪ ಅದರಿಂದ ಮುಂದೆ ಹೋಗಿ ಒಂಚೂರು ನೀರು ನೋಡ್ಕೊಂಬರೋಣ ಅಂದ್ಕೊಂಡ್ವಿ. ಆಗಲಿಲ್ಲ ನೋಡ್ರಿ.
ಅಲ್ಲಿ ಇಬ್ಬರು ನಿಂತಾರೆ, ತೆರೆ ಹೆಂಗೆ ಹೊಡಿತೈತೆ ನೋಡಿ ಕಲ್ಲಿಗೆ ಹೋಗಿ.
ಹಾಂ, ಹೆಂಗೆ ಹೊಡಿತೈತೆ ನೋಡು. ಮಳೆ ಜೋರಾತಲ್ಲ.
ಅದು ಜೋರ ಆಯ್ತು ಉಕ್ಕಿದ್ದು.
ಇಳಿತೀರ ನೀವು ಛತ್ರಿ ತೊಗೊಂಡು?
ಮತ್ತೆ ಜೋರು. ಏ ಹೋಗಂಬ್ರೆ, ಯಾವ ಛತ್ರಿ ತಂಗೈತಿ, ಸುಮ್ಮನೆ ಉಲ್ಟಾಗುತ್ತೆ ಈ ಗಾಳಿಲಿ, ಎಲ್ಲಿ ಛತ್ರಿ ಇದಾಗುತ್ತೆ.
ಹ್ಞೂ, ನೋಡ ಅಂತ.
ಮಳೆ ಬಂದ್ಬಿಡ್ತು ನೋಡ್ರಿ. ಒಂದು ಸ್ವಲ್ಪ ಇನ್ನೊಂದು ಚೂರು ಬೇಗ ಆಗಿತ್ತಂದ್ರೆ ಇದಿಷ್ಟು ನೋಡ್ಕೊಂಡು ಹೋಗ್ಬಿಡ್ತಿದ್ವಿ ಮತ್ತೆ ನೆಕ್ಸ್ಟ್ ಪ್ಲೇಸಿಗೆ. ಮಳೆ ಬಂತು.
ಮಳೆ ಜೋರಾಯ್ತು ಮಳೆ.
ತಿನ್ನಕ್ಕೆ ಸ್ನ್ಯಾಕ್ಸು ಏನೂ ಇಟ್ಕೊಂಡಿಲ್ಲ ನಾವು ಕಾರ್ನ್ಯಾಗ ಇವತ್ತು.
ಬೇ, ಕೊಡು ಕೊಡು ಕೊಡಿ.
ಸಲ ಸಲ ಎಷ್ಟೆಲ್ಲ ಇರ್ತಿತ್ತು, ಈ ಸತಿ ಏನೂ ಇಲ್ದಂಗೆ ಆಯ್ತು ನಮ್ಗೆ.
ಅಮ್ಮ, ಮಾಡ್ಕೊಳ್ಳೋಣ ಅನ್ಕಂಡೆ.
ಮಳೆ ಜೋರೈತೆ ತಡಿಯಮ್ಮ, ಒಂಚೂರು ಮಳೆ ನಿಂದಿರಲಿ ಮಾಡ್ಕೊಳ್ಳಂತೆ.
ಅಲ್ಲ, ಈ ಮನಂಗೆ ನೀರು ಸಿಡಿತಿಲ್ಲ ಅಷ್ಟೊಂದು, ಅದಕ್ಕೆ.
ಸಿಡಿತದ ಹಿಂಗೆ ಹಿಂಗೆ ಬರ್ತಾ ಇರೋದು. ಪಪ್ಪ ಸಿಡಿತಾ ಇಲ್ಲ ನೋಡ್ರಿ, ಅಲ್ಲಿ ಗ್ಲಾಸ್ ತೆಗ್ದಾರ ಸಿಡಿತಿಲ್ಲ. ಈ ಗ್ಲಾಸು ಫುಲ್ ತುಂಬ್ಕೊಂಡೈತಿ.
ನೋಡ, ಆಫ್ ಮಾಡಿಟ್ರು,
ಏನು?
ಆಫ್ ಮಾಡಿದ್ರು ನೋಡಿ.
ಏನು ಆಫ್ ಮಾಡಿದ್ರಿ?
ಇಲ್ಲ, ಆನ್ ಐತೆ, ಆನೇ ಮಾಡು.
ಇಲ್ಲಿ ಇಲ್ಲಿ ನೋಡು. ಓ, ಹಿಂಗಲ್ಲ. ಹ್ಞೂ.
ಗಾಳಿ ಗಾಳಿ ಬಿಟ್ಕೊಂಡ್ತು.
ಮಳೆ ಜೋರಾಯ್ತು, ಫುಲ್ ಜೋರಾಯ್ತು ಮಳೆ.
ಅಮ್ಮ, ನೀರ್ ನೋಡಿ ಹೆಂಗ್ ಬರ್ತಿದೆ ಮುಂದಕ್ಕೆ.
ಪೂರ್ತಿ ಮೋಡ ಕವ್ತ್ಕಂತ ಕಡೆ ಎಲ್ಲ.
ಫುಲ್ ಅಲ್ಲಿ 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 ಹೆಂಗೆ ಕಾಣಿಸ್ತೈತೆ ನೋಡಿ ನೈನ ನೀರು.
ಹ್ಞೂ.
ಇದು ಮುಗ್ಲು ಅದು ಎರಡು ಇದಾಯ್ತು, ಏಕಾದಂಗೆ ಆಯ್ತು, ಕಾಣಿಸ್ದಂಗೆ ಆಯ್ತು. ಹೋಗ್ಬಿಡೋಣ ನೈನ, ಹೋಗ್ಬಿಡೋಣ ಮತ್ತೆ ಸುಮ್ಮನೆ ಇಲ್ಲಿ ವೆಯ್ಟ್ ಮಾಡ್ಕೊತ ಕುಂದಿರ್ತೀನಿ, ಕುಂದಿರ್ಬೇಕು.
ಹ್ಮ್. ನಡಿ ನಡೀರಿ.
ತಡಿ ತಡಿ.
ಅದ್ ನಿಲ್ಲಂಗ್ ಕಾಣಿಸಲ್ಲ ಆಳಪ್ಪಾಜಿ ಮಳೆ.
ಚೆನ್ನಾಗಿರ್ತದೆಲ್ಲ. ಇಲ್ಲೇನು ಗೊತ್ತಾ, ಏನಾರ ಮಾಡ್ಕೊಂಬರ್ಬೇಕು, ಕುತ್ಕೊಂಡು ಊಟ ಮಾಡ್ಕೊಂಡು ನೀರಲ್ಲಿ ಒಂಚೂರು ಆಟ ಆಡ್ಕೊಂಡು.
ಅದೇ ಇಲ್ಲೊಂದು ಮಾಡ್ಕೊಂಬರ್ಬೇಕಂತೇಳಿ.
ಮನೆಗೇನೋ ಮಾಡ್ಬೇಡಂದೇನು. ನಾನು ನಮ್ಮಂಗೆ ಹಂಗೆ ಬಂದಾಗ ಹೇಳಿಲ್ಲ ನಾನು, ಅವ್ರು ಬಂದಾರ ನೋಡು ಅಲ್ಲಿ, ಆ ಥರ ಫ್ಯಾಮ್ಲಿ ಬರಬೇಕು, ಹಂಗಿರ್ಬೇಕು.
ಯಾರು ಬರಲ್ರಕ್ಕ, ಅವ್ರವ್ರು ಅಷ್ಟೇ, ನಾವು ಆದ್ರೂ ಅಷ್ಟೇ.
ಎಷ್ಟಕ್ಕೊಂದು ಜನ ಇದ್ರೇ ಚಂದ. ಆ ಕಾರ್ ಹೋತ್ ನೋಡು.
ಅವ್ರು ಅದು ಅವ್ರಿಗೆ ಅನ್ವಯಿಸುತ್ತೆ, ನಮಗೂ ಅನ್ವಯಿಸುತ್ತೆ.
ಏನು ಏನು
ಎಲ್ಲದು ಮಾಡ್ಕೊಂಬಂದು ತಿನ್ನೋದು.
ನಮ್ಗೆ ಅನ್ವಯಿಸಲ್ಲ.
ಯಾಕೆ ಅನ್ವಯಿಸಲ್ಲ?
ನೀ ತಿನ್ನೋದೇ ಇಟ್ಟಿಟ್ಟು ಹೊತ್ಕೊಂಬರೋದಕ್ಕಿಂತ.
ಎಷ್ಟರ ತಿನ್ನಲಿ, ಇಂಥ ಕ್ಲೈಮೇಟ್ನ ತಿನ್ನೋದು.
ಪ್ಲೀಸ್ ದೇವ್ರೇ ಮಳೆ ಕಮ್ಮಿ ಆಗಲಿ ಒಂಚೂರು, ಒಂದು 5 ನಿಮಿಷ, ಆಮೇಲೆ ಮತ್ತೆ ಹೋಗ್ತೀವಿ. ಇಷ್ಟು ತನಕ ಎಲ್ಲೂ ಕಾಡಿಲ್ಲ ಪಾಪ ಮಳೆ, ಹೌದಲ್ರಿ?
ಹ್ಮ್.
ಒಂದತ್ತು.
ಹಲೋ.
ಛತ್ರಿ ಹೋತ. ನೋಡು, ಅವ್ರ ಬಲ್ಲಿ ಬರ್ಬೇಕತ್ತ ನೋಡಿ ನೀರು ಸದ್.
ಬಾಟಮ್.
ಅಲ್ಲಿ ಎಷ್ಟು ಫುಲ್ ಹಿಂಗೆ ಕಾಣಿಸ್ತೈತಿ.
ಹಲೋ, 7259510240.
ಈ ನೀರು ಅಲ್ಲಿವರೆಗೂ ಬರುತ್ತೆ ಅನ್ಸುತ್ತೆ. ಅಲ್ಲಿಂದ ಅದು ಇದೇ ಥರ ಕಾಣಿಸುತ್ತೆ ನಮ್ಗೆ ಟಿವಿಲಿ, ಇದು ಮೊಬೈಲಲ್ಲಿ ನೋಡ್ತೀವಲ್ಲ, ಈ ಕಡೆಯಿಂದನೂ ಅದು ಅಷ್ಟು ಕಾಣಿಸುತ್ತೆ, ಆ ಕಡೆಯಿಂದನೂ ಅಷ್ಟು ಕಾಣಿಸುತ್ತೆ ನೀರು.
ಸರ್, ಮತ್ತೆ ನಂಬರ್. ಹಾಂ, दूसरा पार्टी होता.
ಈ ನೀರು ಒಳಗೆ ಹೋಗೈತಲ್ಲ, ಹಂಗಾಗಿ
पार्टी उधर है पार्टी.
ಮಳೆಗಾಲ ಬರ್ಬೇಕು ನೀರು.
हाँ, खाना लेने चल पार्टी.
ಇದು ಸೇತುವೆ ಥರ ಕಾಣಿಸುತ್ತೆ ಅವಾಗ.
ನೋಡಿ, ನೀರು ಬರ್ತಿರುತ್ತೆ.
ಹಾಂ ಹ್ಞೂ ಬರ್ರಿ. ಹೆಂಗೆ ಹಿಂಗೆ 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 ಅಡ್ಡನೇ ಮತ್ತೆ ಇನ್ನೆಂತ.
ಅಡ್ಡ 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 ಆತು. ಹಿಂಗ್ ಹಿಂಗ್ ಬಗ್ಗಿತ್ತು. ಹ್ಮ್ ಹಾ.
ನೀರು ಹತ್ರಕ್ಕೆ ಹೊರಟ್ವಿ ನಾವು.
ಟ್ರಿಪ್ ಉಂಟುವಾ?
ಟ್ರಿಪ್ ಅಲ್ಲ, ನೀರು ಹತ್ರಕ್ಕೆ ಹೊರಟ್ವಿ ಅಂದೆ ನಾನು.
ನೀರಂದ್ರೆ ಭಯ ಆಗುತ್ತೆ ಅಮ್ಮ ನಂಗೆ ನೋಡಿದ್ರೆ. ಹತ್ರಕ್ಕೆ ಹೋಗಿ ಭಯ ಆಗುತ್ತೆ.
ಸ್ವಲ್ಪ ಹೋಗಿ ಒಂದಿಷ್ಟು ಕಲರ್ಸ್ ಬಂದ್ಬಿಡೋದು ಅಷ್ಟೇ ಇವಾಗ.
ಸೌಂಡ್ ನೋಡೆ.
ನೀರಿನ ಸೌಂಡ್ ಹೆಂಗೆ ಬರುತ್ತೆ. ಕಮ್ಮಿ ಆಯಿತು ಮಳೆ ಇವಾಗ.
ಅಮ್ಮ, ಮುಂದೆನೆ ಬಂದಂಗ ಆಗುತ್ತೆ.
ಹುಷಾರ್ ಬಾ.
ಹ್ಮ್. ಓ ಅಂತ.
ಹುಷಾರಾಯ್ತು ನೋಡ್ರಿ ನೀರು. ಹುಷಾರು ರೀ. ನಡಿ ಬಾ ಒಂಚೂರು. ಹ್ಞೂ, ಈಗ ಬಂದ್ವಿ ನಾವು. ಬಸ್ಸಿಗೆ ಬಂದ್ವಿ, ನೀವ್ ಎದಕ್ ಬಂದ್ರಿ? ಇಲ್ಲ, ಬಸ್ಸಿಗೆ ಬಂದ್ವಿ, ನೀವ್ ಎದಕ್ ಬಂದ್ರಿ ಅಂದೆ. ನಾವು ಬಸ್ಸಿಗೆ ಬಂದೀವಿ, ನೀವ್ ಎದಕ್ ಬಂದ್ರಿ?
ನಾವು ಟೆಂಪಲ್ ಬಂದಿಲ್ಲ.
ಟೆಂಪೋಕ್ ಬಂದ್ರೆ ತಗೊಳ್ರಿ, ಒಂಚೂರು ವಿಡಿಯೋ ಮಾಡ್ಕೊಡ್ರಿ.
ಮತ್ತೆ ಊರ ಕಡೆ ಮಳೆ ಪಳಿ
ನಮ್ಗೆಲ್ಲ ಬೇಷ್ ಐತಪ್ಪ.
ಬೇಸೈತೆ
ತಗೋರಿ, ಹಿಡ್ಕೊ ಬರ್ರಿ.
ನೋಡ್ರಿ, ನಮ್ಮ ಕಡೆ ಹಿಂಗೈತೆ.
ಹಿಂಗ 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 ಆಟ ಆಡಕ್ ನೀರಂಗ ಇಲ್ಲ ಅಂತ ಬಂದೇನಮ್ಮ ಬಾ ಇಲ್ಲಿ.
ಅಮ್ಮ ಬೇಡ.
ಹತ್ರ ಬಾಯ್.
ಅಮ್ಮ, ನಾನು ಸುಮ್ಮನೆ.
ಚಪ್ಪಲಿ ಇದು ಮಾಡ್ಬೇಡ.
ಧೈರ್ಯ ಇಲ್ಲ ಅಂದ್ರೆ ನೀವು ಓಡಿ.
ಹ್ಞೂ, ನಮ್ಮ ತಗೊಂಡಿಲ್ಲ. ಬೇಡ ಬೇಡ ಬೇಡ, ಉಗ್ಗಿರ್ ತಳ್ಳಿಬಿಡ್ತೀನಿ ಒಳಕ್ಕೆ. ಮಳೆ ಮಳೆ ಬಂತು.
ಬಾರ ಒಂದು ನಿಮಿಷ ನೋಡ್ರಿ ಅಪ್ಪ ಅಂತ ಅಂತೈತಿ.
ಬೇಡ ಅಂತೆ, ಬೇಡ ಬಿಡು. ಮುರುಡೇಶ್ವರದಾಗ ಮುಳುಗಿದ್ಲ ಹಂಗೆ ಭಯ.
ಚೆನ್ನಾಗೈತಲ್ವಾ? ಮತ್ತೆ ಸ್ನಾನ ಏನು? ಏ ನೈನ, ಸ್ವೀಟ್ ವಾಟರ್ ಇದು, ನೀರಲ್ಲ ಅದೇ ತರ.
ಹಲೋ, ಹೇಳ್ರಿ.
ಹೌದಾ?
ಹಾಂ ಸರಿ. ಹಾಂ,
ಗಲೀಜಂತ್ರಿ ನೀರು.
ಯಾರು ಅವ? ಒಳ್ಳೆ ನೀರೆಲ್ಲರೂ ಗಲೀಜಿರ್ತೇವನಪ್ಪ.
ಅದೇ ಜಾಸ್ತಿ ಆಯ್ತು ನೋಡಲ್ಲ.
ಬರ್ರಿ. ಏನ್ ಆಫ್ ಮಾಡ್ರಿ, ಹಂಗೆ ಇಟ್ಕೊಡ್ರಿ.
ಹಂಗೆ ಐತೆ ನೋಡಿ.
ಜಲ್ದಿ ಯಾಕೆ? ಬರ್ರಿ ಹೋಗೋಣ, ಬರಮ್ಮ.
ಹ್ಞೂ, ಬ ಟೈಮ್ ಆಯ್ತು.
ಫೋನ್
ಯಾಕಡೆ ಪ್ರೋಗ್ರಾಮ್ ಈಗ?
ನೀವು ಕಳಿಸ್ತೀರ ಆ ಕಡೆ, ನಮ್ದೇನಿಲ್ಲ.
ನಾವು ಮನೆ ಕಡೆ ಅಂತೀವಿ.
ನಡಿ, ಮನೆ ಕಡೆ ಅಂದ್ರೆ ಮನೆ ಕಡೆನೇ, ಅಭ್ಯಂತರ ಏನಿಲ್ಲ.
ಆಯ್ತು, ಹೊಂಟ ಬಿಡೋದು,
ಹಾಂ,
ಹತ್ತೆ ಬಿಡೋದು. ಪಾರ್ಟಿನಿಂದ ಇವತ್ತು
ಎದಕ್ಕೆ ಪಾರ್ಟಿ?
ಎಣ್ಣೆ ಪಾರ್ಟಿ.
ಪಾರ್ಟಿ ಕೊಡ್ತೀನಿ.
ಹ್ಞೂ,
ಎಣ್ಣೆ ಎಣ್ಣೆ ಕುಡಿತೀನಿ.
ಅಲ್ಲಿಂದ ಕರ್ಕೊಂಬಂದೇನಿ ಇಲ್ಲಿಗೆ.
ಹ್ಞೂ, ಎಣ್ಣೆ ಕುಡಿತೀನಿ.